ನಮ್ಮ ಮೆದುಳಿಗೂ ಹೃದಯಕ್ಕೂ ಕನೆಕ್ಷನ್ ಇದೆ. ಮೆದುಳು ವಿಕಾರಗೊಂಡ್ರೆ ಅದು ಹೃದಯದ ಮಿಡಿತ ಏರ್ಪೇರಾಗಿ ಹೋಗ್ಬಿಡುತ್ತೆ. ಈ ಲೌಡ್ ಮ್ಯೂಸಿಕ್ ಬಂದಾಗ ಏನಾಗುತ್ತೆ ಅಂದರೆ ಹೃದಯದಿಂದ ಉತ್ಪತ್ತಿ ಆಗುವಂಥ ಇಲೆಕ್ಟ್ರೋಮ್ಯಾಗ್ನೆಟಿಕ್ ವೇವ್ಸು ಇರಾಟಿಕ್ ಆಗಿ ಹೋಗ್ಬಿಡುತ್ತೆ. ಅದು ಎಂಬತ್ತು ತೊಂಬತ್ತು ನೂರು ಡೆಸಿಬಲ್ಗೆ ಲೌಡ್ ಮ್ಯೂಸಿಕ್ ಹಾಕ್ಕೊಂಡು ಕುಣಿಯೋಕೆ ಶುರು ಮಾಡಿಬಿಟ್ರೆ ಹೃದಯದ ಮಿಡಿತ ಏರ್ಪೇರಾಗ್ಬಿಡುತ್ತೆ. ಅದರ ಜೊತೆಗೆ ಆಲ್ಕೋಹಾಲ್ ಕುಡಿದು ಕುಣಿಯೋಕೆ ಶುರು ಮಾಡಿದ್ರೆ ಎಲ್ಲ ರಕ್ತನೂ ಕಾಲು ಕೈಗೆ ಹೊಟ್ಟೋಗಿರುತ್ತೆ, ಹೃದಯಕ್ಕೆ ರಕ್ತ ಸರಬರಾಜು ಕಡಿಮೆ ಆಗುತ್ತೆ. ಇಂಥವರು ಅಲ್ಲೇ ಕುಸಿದು ಬಿದ್ದು ಹೋಗ್ಬಿಡ್ತಾರೆ. ಹಾಗಾಗಿ ಲೌಡ್ ಮ್ಯೂಸಿಕ್ಕನ್ನು ಬಿಟ್ಬಿಟ್ಟು ಅತ್ಯಂತ ಡಿವೈನ್ ಆಗಿರುವಂಥ ಭಕ್ತಿಗೀತೆ, ಭಾವಗೀತೆ, ಉತ್ತಮವಾದಂಥ ಗೀತೆಗಳನ್ನ ಕೇಳಿ ಮನಸ್ಸನ್ನು ಸಂತೋಷವಾಗಿಟ್ಕೊಳ್ಳಿ. ಆಮೇಲೆ ಮನಸ್ಸು ಚೆನ್ನಾಗಿರಬೇಕು ಅಂತಂದರೆ ಧ್ಯಾನ ಮಾಡಿಕೊಂಡು ಯಾವಾಗಲೂ ಕೂಡ ಎಲ್ಲರನ್ನ ಪ್ರೀತಿಯಾಗಿ ನೋಡೋದನ್ನು ಕಲೀರಿ. ದ್ವೇಷ ಒಂದು ದೊಡ್ಡ ದೋಷ. ಯಾರು ಸಿಟ್ಟು ಸೊಕ್ಕು ದ್ವೇಷದಿಂದ ಹೋಗ್ತಾರಲ್ಲ ಅವ್ರಿಗೆ ಹೃದಯಾಘಾತ ಹೆಚ್ಚು ಅಂತ ಗೊತ್ತಾಗಿದೆ. ದಯವಿಟ್ಟು ಮನಸ್ಸನ್ನು, ಶರೀರನ್ನು, ಹೃದಯವನ್ನು ಎಲ್ಲ ಚೆನ್ನಾಗಿಟ್ಕೊಳ್ಬೇಕಂದ್ರೆ ಯೋಗ, ಧ್ಯಾನ ಮಾಡಿ ಸಾತ್ವಿಕವಾಗಿ ಜೀವನವನ್ನು ನಡೆಸಿ.